ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Asthra kannada YouTube ಚಾನಲ್ಗೆ ಸ್ವಾಗತ. ಈ ದಿನ ನಾನು ನಿಮಗೆ ಗೋಪಾಲಕೃಷ್ಣ ಅಡಿಗ ಇವರು ಬರೆದಿರ್ತಕ್ಕಂತಹ ಕಟ್ಟುವೆವು ನಾವು ಈ ಒಂದು ಕವನ ಸಂಕಲನದ ಮೋಹನ ಮುರಳಿ ನನಗೆ ತುಂಬ ಇಷ್ಟ ಆಗಿರ್ತಕ್ಕಂಥ ಒಂದು ಭಾವಗೀತೆ. ಈ ಒಂದು ಕವಿತೆಯ ಸಾರಾಂಶವನ್ನು ಈ ದಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಹ ಈ ಒಂದು ಕವನ ಗೊತ್ತು. ತುಂಬ ಒಂದು ಕನ್ನಡದಲ್ಲೇ ಅದ್ಭುತವಾಗಿರ್ತಕ್ಕಂಥ ಒಂದು ಭಾವಗೀತೆ ಈ ಮೋಹನ ಮುರಳಿ. ಒಂದು ಎರಡು ಲೈನ್ ಹೇಳೋಣವಾ? ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಎಷ್ಟು ಸುಂದರವಾಗಿದೆ ಅಲ್ವಾ? ಇಲ್ಲಿ ಈ ಒಂದು ನಾವು ಈ ಕವನವನ್ನು ಕೇಳ್ತಾ ಇದ್ರೆ ಇದೊಂದು ಎಲ್ಲರ ಮನಸ್ಸಿನಲ್ಲೂ ಆಧ್ಯಾತ್ಮಿಕತೆ ಅನ್ನೋ ಒಂದು ಭಾವ ಹೊರಹೊಮ್ಮುತ್ತೆ. ಅಂದರೆ ಇಲ್ಲಿ ಕವಿ ನಮಗೆ ಪ್ರಶ್ನೆಗಳನ್ನು ಮಾಡ್ತಾನೆ, ಅವರು ನಮ್ಗೆ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ. ಒಂದು ಮೋಹನ ಮುರಳಿ ಯಾರನ್ನ ದೂರ ತೀರಕ್ಕೆ ಕರೀತಾ ಇದೆ, ಯಾರನ್ನ ಕರೀತಾ ಇದೆ, ಯಾಕೆ ಕರೀತಾ ಇದೆ ಅನ್ನೋ ಒಂದು ಆಧ್ಯಾತ್ಮಿಕತೆ, ಅಂದರೆ ಇಹಲೋಕದ ಆದಮೇಲೆ ಇರ್ತಕ್ಕಂಥ ಒಂದು ಪ್ರಪಂಚವನ್ನು ನಮಗೆ ಪರಿಚಯಿಸುವ ರೀತಿಯಲ್ಲಿ ಈ ಒಂದು ಕವಿತೆಯನ್ನು ನಮಗೆ ಕವಿಗಳು ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಒಂದು ವ್ಯಕ್ತಿಯ ಸ್ಥಿತಿ ಅಂದರೆ ಅವನು ಯಾವ ರೀತಿ ಇರ್ತ ಇರ್ತಾನೆ, ಮತ್ತು ಅದಾದಮೇಲೆ ಎರಡು ರೂಪಕಗಳಲ್ಲಿ ಇಲ್ಲಿ ಬರುತ್ತೆ. ಅಂದರೆ ಅವನು ಯಾವ ರೀತಿ ಇದ್ದಾನೆ ಮತ್ತು ಅವನ ಪ್ರಪಂಚ ಯಾವ ರೀತಿ ಬದಲಾಗ್ತಾ ಹೋಗುತ್ತೆ ಅನ್ನೋದನ್ನು ಬಹಳ ಸುಂದರವಾಗಿ ಇಲ್ಲಿ ಗೋಪಾಲಕೃಷ್ಣ ಅಡಿಗರು ನಮಗೆ ಕಟ್ಕೊಟ್ಟಿದ್ದಾರೆ. ಅಲ್ಲಿ ಇಲ್ಲಿ ನಾವು ಎರಡು ಪಾತ್ರಗಳನ್ನು ಗ್ರಹಿಸುವಂತಹ ಅವಕಾಶವನ್ನು ಕವಿ ನಮಗೆ ನೀಡ್ತಾರೆ. ಅಂದರೆ ನಿರೂಪಕ ತನ್ನೆದುರಿನ ಮತ್ತೊಂದು ಜೀವವನ್ನು ಕುರಿತಂದರೆ, ಅಂದರೆ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು, ನಿನ್ನನ್ನು ಅಂದರೆ ಇಲ್ಲಿ ನನ್ನನ್ನು ಅಂತ ಹೇಳ್ತಿಲ್ಲ, ನಿನ್ನನ್ನು ಅಂದರೆ ಇನ್ನೊಂದು ಜೀವ ಅಲ್ಲಿ ಇರುವ ಇರುವಂತೆ ಭಾಸ ಮಾಡಿಕೊಂಡು ಏನು ಮಾಡ್ತಾ ಇದ್ದಾರೆ, ಈ ಒಂದು ಕವನವನ್ನು ಬರೀತಾ ಇದ್ದಾರೆ. ಮತ್ತು ಈ ಒಂದು ಅಭಿವ್ಯಕ್ತಿಗೆ ಅರ್ಥವನ್ನು ಹುಡುಕುತ್ತಾ ಆ ವಿವರಿಸುವ ನೆಲೆಯಲ್ಲಿ ಕವಿ ಏನು ಮಾಡ್ತಾರೆ, ಆ ಕವಿತೆ ಇದೇ ಮುಖ್ಯ ಒಂದು ಉದ್ದೇಶ ಆಗುತ್ತೆ. ಪ್ರಶ್ನೆಗಳನ್ನು ಏಕಕಾಲಕ್ಕೆ ಪ್ರಶ್ನೆಗಳನ್ನು ಮತ್ತು ಅದರಲ್ಲಿ ಕುತೂಹಲವನ್ನು, ಅಂತ ಪ್ರಶ್ನೆಯೊಳಗೆ ಮತ್ತು ಉತ್ತರ ಯಾವ ರೀತಿ ನಾವು ಕಂಡುಕೊಳ್ಬಹುದು ಅನ್ನೋ ಒಂದು ಸಾಧ್ಯತೆಯನ್ನು ಕುರಿತು ಅವರೇನು ಮಾಡ್ತಾರೆ, ಗಂಭೀರವಾಗಿ ಇಲ್ಲಿ ಅದನ್ನ ಪ್ರಸ್ತಾಪವನ್ನು ಮಾಡ್ತಾರೆ. ಇದು ಎರಡು ಸಾಲಿನಲ್ಲಿಯೂ ವ್ಯಕ್ತವಾಗ್ತಕ್ಕ ವ್ಯಕ್ತವಾಗ್ತಕ್ಕಂತಹ ಒಂದು ಪ್ರಶ್ನೆ ವ್ಯಕ್ತಿಯ ಸ್ಥಿತಿಯನ್ನು ಕುರಿತು ಕುತೂಹಲವನ್ನು, ಗಂಭೀರ ಪರಿಸ್ಥಿತಿಯನ್ನು ಇಲ್ಲಿ ವಿವರಣೆ ನೀಡುತ್ತೆ. ಮೋಹನ ಮುರಳಿ, ಬೃಂದಾವನ ಅಂತಹ ಪ್ರಸ್ತಾಪಗಳು ನಮ್ಮನ್ನೇನು ಮಾಡುತ್ತೆ, ಒಂದು ಆಧ್ಯಾತ್ಮದ ಕಡೆಗೆ ನಮ್ಮನ್ನು ಎಳ್ಕೊಂಡು ಹೋಗುತ್ತೆ. ಅಂದರೆ ಇಹಲೋಕದ ಆಚಿನ ಪ್ರಪಂಚ, ಈಗ ನಾವೇನು ಬದುಕ್ತಾ ಇದ್ದೀರೋ ಅದು ಬಿಟ್ಟು ಬೇರೆ ಯಾವುದೋ ಒಂದು ಪ್ರಪಂಚ ಇದೆ, ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋಗೋ ರೀತಿಯಲ್ಲಿ ಇವರು ಕವಿಗಳೇನು ಮಾಡಿದ್ದಾರೆ, ಈ ಒಂದು ಕವನವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ನಿನ್ನನು ಮತ್ತು ಮಣ್ಣಿನ ಕಣ್ಣು ಅಂದರೆ ನಾವು ನಿನ್ನನು ಅಂದರೆ ನಾವು ನಮ್ಮನ್ನು ನೋಡ್ತಾ ಇದ್ದೀವಿ, ಮಣ್ಣಿನ ಕಣ್ಣು ಅಂದರೆ ವಾಸ್ತವತೆನೂ ಇಲ್ಲಿ ನಮಗೆ ಕಾಣಿಸ್ತಾ ಇದೆ, ಅದರೊಟ್ಟಿಗೆ ಆಧ್ಯಾತ್ಮಿಕತೆಯೂ ಕಾಣಿಸ್ತಾ ಇದೆ. ಇಹಲೋಕದ ಆಚೆಗಿನ ಒಂದು ಪ್ರಪಂಚವನ್ನು ನಮಗೆ ಒಂದು ಸುಂದರವಾದ ರೀತಿಯಲ್ಲಿ ಇವರು ವಿವರಿಸ್ತಾ ಇದ್ದಾರೆ. ಮತ್ತು ಈ ಕವನದಲ್ಲಿ ಕೆಲವೊಂದು ಪದಪುಂಜಗಳು ಬರುತ್ತೆ. ಏನು ಅಂದರೆ ಹೂವು, ಹಣ್ಣು, ಹಾಸಿಗೆ, ಚಂದ್ರ ಚಂದನ, ಬಾಹುಬಂಧನ, ರಕ್ತ ಮಾಂಸ, ಚುಂಬನ, ಒಲಿದ, ಮದುವೆ, ಇವೆಲ್ಲನೂ ಸಹ ಪದಪುಂಜಗಳು ಈ ಇಹಲೋಕದ ಅಂದರೆ ನಾವೀಗ ಏನು ಬದುಕ್ತಾ ಇದ್ದೀವೋ ಆ ಲೋಕದ ಸುಖವನ್ನು, ಅಂದರೆ ಇಲ್ಲಿ ನಾವೇನೇನು ಸುಖ ಪಡ್ಕೊತಾ ಇದ್ದೀವೋ ಆ ಸುಖವನ್ನು ಮತ್ತು ನಾವು ಯಾವ ರೀತಿ ಬದುಕ್ತಾ ಇದ್ದೀರಿ ಅದನ್ನೆಲ್ಲನೂ ಸಹ ಪ್ರಸ್ತಾಪಿಸಿ ಅದರ ಸತ್ಯಾಸತ್ಯತೆ ಏನಿದೆ, ಅದರೊಳಗಿರ್ತಕ್ಕಂಥ ಸತ್ಯಾಸತ್ಯತೆಯನ್ನು ಕುರಿತು ನಮ್ಮಲ್ಲಿ ನಾವೇ ಒಂದು ಅರಿವು ಮೂಡಿಸ್ಕೊಳ್ಳೋ ರೀತಿಯಲ್ಲಿ ಈ ಒಂದು ಕವಿ ಏನು ಮಾಡ್ತಿದ್ದಾರೆ, ನಮಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇಷ್ಟ ಇಷ್ಟೇನಾ ಜೀವನ ಅಂದರೆ ಇಲ್ಲಿ ಮದುವೆ, ಒಂದು ಚುಂಬನ, ಈ ಬಾಹು ಬಂಧನ, ಈ ರಕ್ತ ಮಾಂಸ, ಒಂದು ಜನನ, ಇಷ್ಟೇನಾ ಜೀವನ ಅನ್ನೋದ್ರ ಜೊತೆಗೆ ಏನು ಮಾಡ್ತಾ ಇದ್ದಾರೆ, ಇಷ್ಟರಲ್ಲೇ ಇನ್ನೊಂದು ಯಾವುದೋ ನಮ್ಮನ್ನು ಕರೀತಾ ಇದೆ, ದೂರ ತೀರಕ್ಕೆ ನಮ್ಮನ್ನು ಕರೀತಾ ಇದೆ ಅನ್ ಅನ್ನೋ ರೀತಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ಮುಂದೆ ಮತ್ತೇನನ್ನೋ ಬಯಸುವಂತೆ ಅದರಲ್ಲಿ ಪ್ರೀತಿ ಹುಟ್ಟಿಸುವಂತೆ ಈ ಒಂದು ಸುಮಧುರ ಯಾತನೆ. ಅಂದರೆ ನಮಗೆ ಗೊತ್ತಿಲ್ದಂಗೆ ಈ ವಯಸ್ಸಾಗ್ತಾ ಆಗ್ತಾ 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 ಮನಸ್ಸು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಕಡೆ ಹೆಚ್ಚಾಗಿ ತಿರುಗುತ್ತೆ ಅನ್ನೋ ರೀತಿಯಲ್ಲಿ ಇವರು ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ನಮ್ಮ ಭಾವನೆಗಳು ಆ ರೀತಿಯಾಗಿ ವ್ಯಕ್ತವಾಗುತ್ತೆ, ಆ ರೀತಿಯಾಗಿ ಪ್ರತಿಮೆಗಳಾಗಿ ಇಲ್ಲಿ ಪ್ರಕಟಗೊಳ್ಳುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಸಪ್ತಸಾಗರದಾಚೆಯಲ್ಲೋ ಸುಪ್ತಸಾಗರ ಕಾದಿದೆ. ಅಂದರೆ ಸಪ್ತಸಾಗರದಾಚೆ ಇನ್ನೆಲ್ಲೋ ಬೇರೆ ಒಂದು ಸಾಗರ ಕಾದಿದೆ. ಮೊಳೆ ಎದೆಳಲೆ ಮೂಕ ಮರ್ಮರ ಇಂದು ಇಲ್ಲಿಗೂ ಹಾಯಿತು. ಅಂದರೆ ಈ ರೀತಿಯಲ್ಲಿ ಅರ್ಥಪೂರ್ಣ ಸಾಲುಗಳು ಆಧ್ಯಾತ್ಮಿಕವಾದ ಹುಡುಕಾಟವನ್ನು ನಮಗೆ ಹುಡುಕುವಂತೆ ಮಾಡುತ್ತೆ. ಅದರ ಫಲವ ಈಗ ಆಧ್ಯಾತ್ಮಿಕ ಪರವಾದ ಒಂದು ನಿಲುವನ್ನು ಗಟ್ಟಿಯಾಗಿ ಗಂಭೀರವಾಗಿ ಅದರ ತುಡಿತವನ್ನು, ಬದುಕಿನ ಸತ್ಯವನ್ನು ಧ್ವನಿಸುತ್ತಲೇ ಆ ಒಂದು ಮರ್ಮ, ಅದ್ರ ಮರ್ಮರ ಪ್ರತಿಕ್ರಿಯಿಸಕ್ಕೆ ನಾವು ಬೇಕಾದಂತಹ ಒಂದು ಅನಿವಾರ್ಯತೆಯನ್ನು ಕುರಿತು ಸಹ ಇಲ್ಲಿ ಪ್ರತಿಕ್ರಿಯೆ ನೀಡುತ್ತೆ ಮತ್ತು ಪ್ರಸ್ತಾಪಿಸುತ್ತೆ.
ಅದರ ಮುಂದಿನ ಉತ್ಕರ್ಷವೆನ್ನುವಂತೆ ಪ್ರಾಣವು ವಿವಿಷವಾಗುವುದರಲ್ಲೇ ಘಟಿಸುತ್ತದೆ. ಅದರೊಂದಿಗೆ ಬದುಕಿನ ಸಂದರ್ಭಕ್ಕೆ ತೀರಾ ಒಂದು ನಮ್ಮ ಬದುಕಿನ ಸಂದರ್ಭಕ್ಕೆ ತೀರಾ ತುಂಬ ಅನಿವಾರ್ಯವಾದ ಮತ್ತು ಸಹಜವಾಗಿ ಇರ್ತಕ್ಕಂತಹ ಸತ್ಯ ಏನಿದೆಯೋ ಅದು ಇಲ್ಲಿ ತೆರೆದುಕೊಳ್ತಾ ಇದೆ, ಅದು ಇಲ್ಲಿ ಪ್ರಕಟಗೊಳ್ತಾ ಇದೆ. ಆ ಅನುಭವದಲ್ಲಿಯೇ ಈ ಅಭಿವ್ಯಕ್ತಿ ಉಟ್ಕೊಳ್ಳುತ್ತೆ. ಈಗ ನಾನು ಹುಟ್ಟಿದ್ದೀನಿ, ಬೆಳೆದಿದ್ದೀನಿ, ಮತ್ತು ಈಗ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಓದಿದ್ದಾದಮೇಲೆ ಜಾಬಿಗೆ ಸೇರ್ಕೊತೀನಿ, ಅದಾದಮೇಲೇನು ಅದಾದಮೇಲೇನು ಕೊನೆಗೇನಾಗುತ್ತೆ? ಕೊನೆಯ ಒಂದು ಹಂತದಲ್ಲಿ ಆಧ್ಯಾತ್ಮಿಕತೆ ಕಡೆಗೆ ನಮ್ಮ ಒಲವು ಸೆಳೆಯುತ್ತೆ, ನಮ್ಮ ಭಾವನೆಗಳೆಲ್ಲನೂ ಸಹ ಆ ಕಡೆಗೆ ಹರಿಯುತ್ತೆ. ಎಲ್ಲ ಮುಗಿದೋದ್ಮೇಲೆ ಕೊನೆಗೆ ನಮ್ಮ ಇಹಲೋಕದ ಬಿಟ್ಟು ಬೇರೆ ಒಂದು ಪ್ರಪಂಚ ಇದೆ ಅನ್ನೋ ಕಡೆಗೆ ನಮ್ಮ ಮನಸ್ಸು ತುಡಿತ ಎಲ್ಲನೂ ಸಹ ಆ ಕಡೆಗೆ ಆಗುತ್ತೆ ಅನ್ನುವ ರೀತಿಯಲ್ಲಿ ಕವಿ ಏನು ಮಾಡ್ತಾ ಇದ್ದಾರೆ, ಈ ಒಂದು ಕವನವನ್ನು ನಮಗಿಲ್ಲಿ ತಿಳಿಸ್ತಾ ಇದ್ದಾರೆ. ಈ ಲೋಕದ ಎಲ್ಲ ಸತ್ಯಗಳನ್ನ ಕುರಿತು ನಾವು ಮಾತನಾಡ್ಬೋದು, ಆದರೆ ಮೊದಲ ಸಾಲಿನಲ್ಲಿ ನಮ್ಗೇನು ಕೇಳಿಸುತ್ತೆ? ಯಾವ ಬೃಂದಾವನವು ಕರೆಯಿತು, ಕರೆಯಿತು ಅಂದರೆ ನಮಗೆ ಕರೀತಾ ಇದೆ, ಎಲ್ಲಿಂದ? ಬೃಂದಾವನದಿಂದ, ಎಲ್ಲಿದೆ ಆ ಬೃಂದಾವನ ಅನ್ನೋ ರೀತಿಯಲ್ಲಿ, ಅಂದರೆ ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಒಂದು ಸುಂದರವಾಗಿ ಸುಮಧುರವಾದಂತಹ ಒಂದು ಈ ಹದಿನಾರು ಸಾಲಿನ ಹದಿನಾರು ಸಾಲುಗಳಲ್ಲಿ ವ್ಯಕ್ತವಾಗ್ತಕ್ಕಂತಹ ಈ ಕವಿತೆ ತುಂಬ ತನ್ನ ಗೇಯತೆಯಿಂದ, ಅಂದರೆ ಹೇಳೋದಕ್ಕೂ ಅಷ್ಟೇ ತುಂಬ ಒಂದು ರಾಗಬದ್ಧವಾಗಿ ಲಯಬದ್ಧವಾಗಿ ಒಂದು ಕನ್ನಡದ ಅತ್ಯುತ್ತಮ ಭಾವಗೀತೆ ಅಂತ ಇದನ್ನು ಹೇಳ್ಬೋದು. ಈ ರೀತಿಯಾಗಿ ಒಂದು ಮೋಹನ ಮುರಳಿ ಅಂತಕ್ಕಂಥ ಒಂದು ಕವನದಲ್ಲಿ ಬದುಕನ್ನು ಸಾಂಕೇತಿಕತೆ, ಯಾವ ರೀತಿ ಒಂದು ಸಾಂಕೇತಿಕತೆಯ ಬದುಕನ್ನು ಗ್ರಹಿಸುವ ಎಲ್ಲ ಬಗೆಯ ಒಂದು ಪದರಗಳ ವಾಸ್ತವವನ್ನು ಕುರಿತಂತಹ ಒಂದು ವ್ಯಾಖ್ಯಾನ ಈ ಒಂದು ಕವನದಲ್ಲಿ ಆಗಿದೆ ಅಂತ ನಾವು ಹೇಳ್ಬೋದು. ಅಂದರೆ ನಾವು ಈ ಜೀವನ, ಇವಾಗ ನಾವು ಜೀವನ ಏನು ನಡೆಸ್ತಾ ಇದ್ದೀವಿ, ಏನು ಬದುಕ್ತಾ ಇದ್ದೀವಿ ಅನ್ನೋದ್ರ ಒಟ್ಟಿಗೆ ನೆಕ್ಸ್ಟ್ ಏನಾಗುತ್ತೆ ಅದನ್ನು ಕವಿಗಳು ಪ್ರಶ್ನೆ ಮಾಡ್ತಾ ಏನು ಮಾಡ್ತಿದ್ದಾರೆ, ನಮ್ಮ ಒಂದು ಆಲೋಚನೆಗೆ ಬಿಟ್ಬಿಟ್ಟಿದ್ದಾರೆ. ನೀವೇ ಯೋಚನೆ ಮಾಡ್ಕೊಳ್ಳಿ ಅಂತ ನಮ್ಮ ಒಂದು ಯಾ ಅವರವರ ಒಂದು ಯೋಚನಾ ಮಟ್ಟಕ್ಕೆ, ಅವರವರ ಒಂದು ಯೋಚನಾ ಲಹರಿಗೆ ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಗಮನಿಸ್ತಾ ಹೋದರೆ ನಾವು ಆ ಪ್ರಶ್ನೆಯಲ್ಲೇ ನಮಗೆ ಉತ್ತರವನ್ನು ಸಹ ನೀಡ್ತಾ ಹೋಗಿದ್ದಾರೆ. ಅಂದರೆ ಇಹಲೋಕದ ಆಚೆ ಒಂದು ಪ್ರಪಂಚ ಇದೆ, ಆಧ್ಯಾತ್ಮಿಕ ಪ್ರಪಂಚ ಒಂದು ಇದೆ ಅಂತ ಅವರು ಸುಂದರವಾಗಿ ಸುಮಧುರವಾದಂತಹ ಒಂದು ರೀತಿಯಲ್ಲಿ ನಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ಈ ಮೋಹನ ಮುರಳಿ ಒಂದು ಪದ್ಯದ ಸಾರಾಂಶ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಪದ್ಯದ ಸಾರಾಂಶದೊಟ್ಟಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಸಹ ನಮಸ್ಕಾರ.